IT ಅಧಿಕಾರಿಗಳ ದಾಳಿಗೆ ಹೆದರಿ ಕಾನ್ಫಿಡೆಂಟ್ ಗ್ರೂಪ್ನ ಚೇರ್ಮನ್ ಉದ್ಯಮಿ Roy CJ ಇಂದು ಆತ್ಮಹತ್ಯೆಗೆ ಶರಣಾಗಿರುವಂತಹ ಘಟನೆ ಬೆಂಗಳೂರಿನ ಆನೆಪಾಳ್ಯದಲ್ಲಿ ನಡೆದಿರುವಂತದ್ದು. ಕಳೆದ 2-3 ವರ್ಷಗಳಿಂದ ನಿರಂತರವಾಗಿ IT ಅಧಿಕಾರಿಗಳು ಈ ಒಂದು ಕಾನ್ಫಿಡೆಂಟ್ ಗ್ರೂಪ್ ನ ಮೇಲೆ ದಾಳಿಯನ್ನು ನಡೆಸಿದ್ರು. ಅಂದ್ರೆ ಸರ್ಕಾರಕ್ಕೆ ತೆರಿಗೆ ವಂಚನೆ ಮಾಡ್ತೀರ ಅನ್ನುವಂತಹ ಆರೋಪ ಮತ್ತೆ ದೂರುಗಳು ಕೂಡ ಬಂದಿತ್ತು. ಹಾಗಾಗಿ IT ಅಧಿಕಾರಿಗಳು ನಿರಂತರವಾಗಿ ದಾಳಿಯನ್ನ ಮಾಡ್ತಿದ್ರು. ಹಾಗೆ ಕಾನ್ಫಿಡೆಂಟ್ ಗ್ರೂಪ್ ನ ಚೇರ್ಮನ್ ಮಾಲೀಕ ಉದ್ಯಮಿ ಆಗಿದ್ದಂತಹ Roy CJ ಇದಕ್ಕೆಲ್ಲದಕ್ಕೂ ಕೂಡ ಉತ್ತರವನ್ನು ಕೂಡ ಕೊಡಬೇಕಾಗಿದ್ದು, ಲೆಕ್ಕಪತ್ರಗಳನ್ನು ಕೂಡ ಕೊಡಬೇಕಾಗಿತ್ತು. ಇಂದು IT ಅಧಿಕಾರಿಗಳು ಏನೋ ಈ ಒಂದು ಕಾನ್ಫಿಡೆಂಟ್ ಗ್ರೂಪ್ ನ ಮೇಲೆ IT ದಾಳಿಯನ್ನ ಮಾಡುವಂತಹ ಸಂದರ್ಭದಲ್ಲಿ ಇದಕ್ಕೆ ಹೆದರಿ ಇಂದು Roy CJ ಆತ್ಮಹತ್ಯೆಗೆ ಶರಣಾಗಿರುವಂತದ್ದು. Roy CJ ತನ್ನ ಗನ್ನಿಂದ ಶೂಟ್ ಮಾಡಿಕೊಂಡು ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟು ಅದಾದ ನಂತರದಲ್ಲಿ ಈ ಒಂದು ಆನೆಪಾಳ್ಯದ ಸಮೀಪ ಇರುವಂತಹ ನಾರಾಯಣ ಆಸ್ಪತ್ರೆಗೆ ಈ ಒಂದು Roy CJ ಅವ್ರನ್ನ ದಾಖಲು ಮಾಡಲಾಗಿತ್ತು. ಆದ್ರೆ ಚಿಕಿತ್ಸೆ ಫಲಕಾರಿ ಆಗದೆ Roy CJ ಮರಣವನ್ನು ಕೂಡ ಹೊಂದಿರುವಂತದ್ದು. ಅಂದ್ರೆ ರಾಯ್ ಸಿಜೆಗೆ ತನ್ನ ಹೆಂಡತಿ ಮತ್ತೆ ಇಬ್ಬರು ಮಕ್ಕಳನ್ನು ಕೂಡ ಅಗಲಿದ್ದಾರೆ ಅನ್ನುವಂತಹ ವಿಚಾರ ತಿಳಿದು ಬಂದಿರುವಂತದ್ದು. ಒಟ್ಟಾರೆಯಾಗಿ ಇಂದು IT ಅಧಿಕಾರಿಗಳೇ ಹೆದರಿ ಏನು Roy CJ ಅಂದ್ರೆ ಕಾನ್ಫಿಡೆನ್ಸ್ ಗ್ರೂಪ್ ನ ಮಾಲೀಕ ಚೇರ್ಮನ್ ಉದ್ಯಮಿ Roy CJ ಆತ್ಮಹತ್ಯೆಗೆ ಶರಣಾಗಿರುವಂತಹ ಘಟನೆ ಬೆಂಗಳೂರಿನ ಬೆಚ್ಚಿ ಬೀಳಿಸಿದೆ ಅಂತಾನೆ ಹೇಳ್ಬೋದು. ಈಗಾಗಲೇ ರಿಯಾಲಿಟಿ ಶೋ ಆಗಿರುವಂತಹ ಬಿಗ್ ಬಾಸ್ ಹಾಗೆ ಬೇರೆ ಬೇರೆ ಶೋಗಳಿಗೆ ಇವರು ಪಾರ್ಟ್ನರ್ ಆಗಿದ್ರು. ಅಂದ್ರೆ ಒಂದಷ್ಟು ಬಹುಮಾನಗಳನ್ನು ಕೂಡ ನಗದು ರೀತಿಯಲ್ಲಿ ಅಥವಾ ಸೈಟ್ಗಳನ್ನು ಕೊಡುವಂತದ್ದು ಇದೆಲ್ಲದಕ್ಕೂ ಕೂಡ ಮುಂದಾಗಿದ್ರು. ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ಹೆಚ್ಚು ಆಕ್ಟಿವ್ ಆಗಿದ್ರು. ಇನ್ಸ್ಟಾಗ್ರಾಮ್ ಅಲ್ಲಿ ಆಗಿರ್ಬೋದು ಅಥವಾ ಫೇಸ್ಬುಕ್ ಈ ರೀತಿಯಾದ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿದ್ರು. ಏಕಾಏಕಿಯಾಗಿ ತನ್ನ ಗನ್ನಿಂದ ಶೂಟ್ ಮಾಡ್ಕೊಂಡಿದ್ದಾರೆ ಅನ್ನುವಂತಹ ವಿಚಾರ ಈಗ ಸದ್ಯ ಬೆಳಕಿಗೆ ಬಂದಿರುವಂತದ್ದು. ಬಹಳ ಪ್ರಮುಖವಾಗಿ IT ಅಧಿಕಾರಿಗಳ ಒಂದು ದಾಳಿಗೆ ಹೆದರಿ ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಅನ್ನುವಂತಹ ವರದಿ ಈಗ ಸದ್ಯ ಬೆಳಕಿಗೆ ಬಂದಿದೆ ಅಂತಾನೆ ಹೇಳ್ಬೋದು. ಕಾದ್ ನೋಡ್ಬೇಕು, ಈ ಒಂದು ಕಾನ್ಫಿಡೆನ್ಸ್ ನ ಗ್ರೂಪ್ ನಲ್ಲಿ ಈಗಾಗಲೇ FSIL ಅಧಿಕಾರಿಗಳಾಗಿರ್ಬೋದು, ಪೊಲೀಸ್ ಅಧಿಕಾರಿಗಳಾಗಿರ್ಬೋದು ಈಗ ಬೀಡು ಬಿಟ್ಟಿರುವಂತದ್ದು. ನಿಜವಾದಂತಹ ಕಾರಣ ಇದೇನಾ, IT ಅಧಿಕಾರಿಗಳಿಗೆ ಹೆದರಿನೇ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅನ್ನುವಂತಹ ವರದಿ, ಹಾಗೆ ಏನೆಲ್ಲ ಸರ್ಕಾರಕ್ಕೆ ತೆರಿಗೆ ವಂಚನೆ ಮಾಡಿದ್ದಾರೆ ಅನ್ನುವಂತಹ ಮತ್ತಷ್ಟು ಸಾಕಷ್ಟು ವಿಚಾರಗಳು ಅಧಿಕಾರಿಗಳಿಂದ ಬರಬೇಕಾಗಿರುವಂತದ್ದು. ಸದ್ಯ ನಾನು ಈ ಒಂದು ಆನೆಪಾಳ್ಯದಲ್ಲಿರುವಂತಹ ಈ ಒಂದು ಕಾನ್ಫಿಡೆನ್ಸ್ ಗ್ರೂಪ್ ನ ಮುಂಭಾಗದಲ್ಲಿ ಇದ್ದೀನಿ. ಈಗಾಗಲೇ ಏನು CJ Roy ಅವರ ದೇಹ ಆನೆಪಾಳ್ಯದಲ್ಲಿರುವಂತಹ ನಾರಾಯಣ ಆಸ್ಪತ್ರೆಯಲ್ಲಿ ಈಗ ಸದ್ಯ ಇದೆ. ಮುಂದಿನ ದಿನಗಳಲ್ಲಿ ಯಾವ ರೀತಿಯಂತಹ ಒಂದು ಅಧಿಕಾರಿಗಳು ತನಿಖೆಯನ್ನ ಮಾಡ್ತಾರೆ ಅನ್ನುವಂಥದ್ದನ್ನ ಸದ್ಯ ಕಾದ್ ನೋಡ್ಬೇಕಾಗಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಕೀರ್ತನ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ಯಾರಾಗ್ತಾರೆ MLA ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TVಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.